ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಎತ್ತನ ಮಾಮರ ಎತ್ತನ ಕೋಗಿಲೆ, ಎತ್ತನಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ಮೇಲನ ನೆಲ್ಲಿಕಾಯಿ, ಸಮುದ್ರದೊಳಗನ ಉಪ್ಪು, ಎತ್ತನಿಂದೆತ್ತ ಸಂಬಂಧವಯ್ಯ. ಇದು ಅಲ್ಲಮ ಪ್ರಭುಗಳು ಹೇಳುವಂಥ ವಚನ. ಏನಂದರೆ, ನಮ್ಮ ನೂರೊಂದು ಸ್ವಾಮಿ ಬೆಟ್ಟ ಇರೋದು ತಮಿಳುನಾಡು ಗಡಿ ಪ್ರದೇಶದಲ್ಲಿ. ನಮ್ಮ ನೂರೊಂದು ಸ್ವಾಮಿಗಳು ಆಗಿನ ಕಾಲದಲ್ಲಿ ಈ ಅಲ್ಲಮ ಪ್ರಭು ವಚನ ಹೇಳ್ದಂಗೆ ಎತ್ತನ ಮಾಮರ ಎತ್ತನ ಕೋಗಿಲೆ, ಎತ್ತನಿಂದ ಎತ್ತ ಸಂಬಂಧ ಎತ್ತರ. ತಾವೆಲ್ಲರೂ ಬಸವ ಕಲ್ಯಾಣ ಕೇಳಿದ್ದೀರಾ, ಬಸವಣ್ಣ ಹುಟ್ಟಿದ್ದು ಬಸವಣ್ಣ ಬೆಳೆದಿದ್ದು ಎಲ್ಲ ಕೇಳಿದ್ದೀರಾ. ಆ 12ನೇ ಶತಮಾನದಲ್ಲಿ ನಮ್ಮ ನೂರಂದೇಶ್ವರರು ಇದು 90,96,000 ಗಣಗಳಲ್ಲಿ ಅವರು ಒಬ್ಬರು. ಅಲ್ಲಿ ಬಸವ ಕಲ್ಯಾಣದಲ್ಲಿ ಕ್ರಾಂತಿ ಆಗುತ್ತೆ. ಯಾಕಂದರೆ ಬಸವಣ್ಣನವರು ಆಗಲೇ ಜಾತಿ ಭೇದ ಭಾವವನ್ನು ತೊಡೆದಾಕ್ತವರು. ಬಸವ ಕಲ್ಯಾಣದಲ್ಲಿ ಕ್ರಾಂತಿ ಆಗುತ್ತೆ. ಬಸವಣ್ಣವರು ಶರಣರೆಲ್ಲ ಏನು ಮಾಡ್ತಾರೆ ಅಂದರೆ, ಈ ಕಲಿಯನ್ನು ನಾವು ಕಣ್ಣಲ್ಲಿ ನೋಡಬಾರ್ದಲ್ಲಪ್ಪ ಅಂದ್ಬಿಟ್ಟು ಅಲ್ಲಿಂದ ವಲಸೆ ಬರ್ತಾರೆ. ಅವರಾಗಲಿ, ನಮ್ಮ ಮಲೆ ಮಹದೇಶ್ವರರಾಗಲಿ, ಯಡಿಯೂರು ಸಿದ್ಧಲಿಂಗೇಶ್ವರರಾಗಲಿ, ಎಲ್ಲರೂ ಸಾಕು ಈ ಮಾನವನ ಜೀವನ ಸಾಕು, ಈ ಕಲಿಯನ್ನು ನಾವು, ಯಾಕಂದರೆ ಅಲ್ಲ ಶರಣರ ಶಿರಛೇದನ ಮಾಡ್ತಾರೆ. ಅಂದರೆ ನಮ್ಮಂಥ ಶರಣರು ಸ್ವಾಮಿಗಳನ್ನ ಶಿರಛೇದನ ಮಾಡ್ತಾರೆ. ಹಾಗಾಗಿ ಅಲ್ಲಿಂದ ವಲಸೆ ಬರ್ತಾರೆ. ಅಲ್ಲಿಂದ ಆ ಕಡೆಯಿಂದ ದಕ್ಷಿಣ ಕನ್ನಡಕ್ಕೆ ಈ ಕಡೆಗೆ ಬರ್ತಾರೆ. ನಮ್ಮ ನೂರೊಂದು ಸ್ವಾಮಿಗಳು ಇಲ್ಲಿಗೆ ಬರ್ತಾರೆ. ಇಲ್ಲಿ ತುಂಬ ಕಾಡು ಪ್ರದೇಶ. ಏನಂದರೆ ದೊಡ್ಡ ಅರಣ್ಯ ಪ್ರದೇಶ ನಮ್ಮದು. ಆ ಕಡೆ ಹೋದರೆ ಕಾವೇರಿ, ಕಾವೇರಿ ದಾಟಿದ್ರೆ ಒಂದು 12 ಕಿಲೋಮೀಟ್ರು ಮಹದೇಶ್ವರನ ಬೆಟ್ಟ. ದಟ್ಟ ಅರಣ್ಯದಲ್ಲಿ ಪ್ರಪಂಚದಲ್ಲಿ ಸಾಕು, ಇನ್ನು ಸಾಧನೆಯೇ ಮೂಲಕ ಹೋಗೋಣ ಅಂದ್ಬಿಟ್ಟು ತಾವೆಲ್ಲರೂ ನೋಡ್ಕೊಬಂದ್ರ ಎಳ್ನೀರ ಗವಿ, ಅಂದರೆ ಎಳ್ನೀರಿನಲ್ಲಿ ದೀಪ ಉರಿಯುವಂಥ ಗವಿ ಅದು. ಆ ಗವಿಯನ್ನು ನೋಡಿ ಅವರು ತುಂಬ ಆಶ್ಚರ್ಯ ಆಗುತ್ತೆ. ಓ, ಇಂಥ ಸ್ಥಳದಲ್ಲಿ ಇಂಥ ಪುಣ್ಯಕ್ಷೇತ್ರ ಅದೇ, ಇಂಥ ತಪಕ್ಷೇತ್ರ ಅದೇ ಅಂದ್ಬಿಟ್ಟು ಆ ಗವಿಯಲ್ಲಿ ನೆಲೆಗೊಳ್ಳುತ್ತಾರೆ. ನೆಲೆಗೊಂಡ ಮೇಲೆ ಪ್ರತಿನಿತ್ಯ ದಟ್ಟ ಅರಣ್ಯ ಇದು. ಇಲ್ಲಿ ಎಣ್ಣೆ ಆಗಲಿ, ಬತ್ತಿ ಆಗಲಿ, ಎಳ್ನೀರಾಗಲಿ ಏನೂ ಸಿಗುವುದಿಲ್ಲ. ಆವಾಗ ಏನು ಮಾಡ್ತಾರೆ ಅಂದರೆ, ಅವರ ಗವಿಯಲ್ಲಿ ಬೆಳಕಿಗಾಗಿ ಅಲ್ಲಿ ಕಪಿಲತೀರ್ಥ ಅಂತ ಒಂದು ಕೊಳ ಇರ್ತದೆ. ಆ ಕೊಳದ ನೀರನ್ನು ಪ್ರತಿನಿತ್ಯ ತಾವೆಲ್ಲ ಕೇಳಿರ್ತೀರ, ಬಿಲ್ಪತ್ರೆ ಮರ ಕಾಯಿ, ಆ ಕಾಯಿಯಲ್ಲಿ ಓಡು ಮಾಡಿಕೊಂಡು ಈ ಮರದ ನಾರು ಬೇರಿನಲ್ಲಿ ಬತ್ತಿ ಮಾಡಿಕೊಂಡು ಅವರು ಆ ಓಡನ್ನು ತಂದು ಇಟ್ಟು ಅಲ್ಲಿ ಆ ನಾರು ಬೇರಿನ ಮಾಡಿದಂಥ ಬತ್ತಿಯನ್ನಿಟ್ಟು ಅವ್ರ ತಪಶಕ್ತಿಯಿಂದ ಆ ಕಪಿಲತೀರ್ಥ ಜಲವನ್ನು ಹಾಕ್ತಾರೆ. ಹಾಕ್ಮೇಲೆ ಅದು ಪ್ರಕಾಶವಾಗಿ ಉರಿತದೆ. ಹೆಂಗಂದರೆ ಆ ದೀಪ ಉರಿ ಹೆಂಗಂದರೆ ತುಂಬ ಬೆಳಕು, ಪ್ರಕಾಶವಾಗಿ ನೀರಿನಲ್ಲೇ ಆವಾಗ ದೀಪ ಹಚ್ಕೊ ಬರ್ತಾಯಿದ್ದು. ಅದು ಕಾಲಾನಂತರ ಏನಾಯಿತು ಅಂದರೆ, ಈ ಮಠಕ್ಕೆ ನಾವು 13ನೇ ಮಠಾಧಿಪತಿಗಳು. ನಮ್ಮ ಹೆಸರು ಸದಾಶಿವ ಸ್ವಾಮಿಗಳಂತ. ನಾವು 13ನೇ ಮಠಾಧಿಪತಿಗಳು. 5ನೇ ತಲೆಮಾರು ಸ್ವಾಮಿಗಳು ಅಂತ ಬರ್ತಾರೆ. ಅಷ್ಟೊತ್ತಿಗೆ ಮಠ ಎಲ್ಲ ಕಟ್ಟಿ ಎಲ್ಲ ಫಿನಿಶ್ ಆಗಿರ್ತದೆ. ಆವಾಗ ಏನು ಮಾಡ್ತಾರೆ ಅಂದರೆ, ಸ್ವಲ್ಪ ನಮಗೆ ರೋಡ್ ವ್ಯವಸ್ಥೆ ಕಮ್ಮಿ, ಜನ ನಡ್ಕೊಂಡೇ ಬರಬೇಕು. ಆವಾಗ ಜನ ನಡ್ಕೊಂಡೇ ಬರ್ಬೇಕಾದ್ರೆ ದೇವಸ್ಥಾನದಲ್ಲೇ ಬರಬೇಕು. ಆವಾಗ ಏನು ಮಾಡ್ತಾರೆ ಅಂದರೆ, ನಡ್ಕೊ ಬರ್ತಾ ಇದ್ದಾಗ ಅಲ್ಲಿ ಕಪಿಲ ತೀರ್ಥ ಅಂತ ಒಂದು ಕೊಳ ಇರ್ತದಲ್ಲ, ಪ್ರತಿಯೊಬ್ಬರು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಕಾಲು ಕೈ ಮುಖ ತೊಳೆಯೋದು ಒಂದು ವಾಡಿಕೆ. ಆವಾಗ ಏನು ಮಾಡ್ತಾರೆ ಅಂದರೆ, ಆ ನೀರನ್ನ ಅಶುದ್ಧ ಮಾಡಿಬಿಡ್ತಾರೆ. ಕಾಲು ತೊಳೆದು ಕೈ ತೊಳೆದು ಮುಖ ತೊಳೆದು ಅಂತ ಕಪಿಲ ತೀರ್ಥವನ್ನು ಅಶುದ್ಧ ಮಾಡಿಬಿಡ್ತಾರೆ. ಅಶುದ್ಧ ಮಾಡಿದ್ಮೇಲೆ ಏನಾಯ್ತದೆ ಅಂದರೆ, ನಮ್ಮ ಹಿರೀಕರು ಏನು ಮಾಡ್ತಾರೆ ಅಂದರೆ, ಈ ನೀರು ಅಶುದ್ಧವಾಗಾಯಿತು, ಈ ನೀರು ಬೇಡ, ನಾವು ಎಳೆನೀರಿನಲ್ಲಿ ದೀಪ ಹಚ್ಚೋಣ. ಎಳ್ನೀರಂದರೆ ಏನು ಹೇಳ್ರಿ, ಇಡೀ ನಮ್ಮ ಪ್ರಕೃತಿ ಕೊಟ್ಟಂಥ ಒಂದು ವರ ಅದು. ಯಾಕಂದರೆ ಇಡೀ ಪ್ರಪಂಚದಲ್ಲಿ ಶುದ್ಧವಾದ ನೀರದು. ಯಾಕಂದರೆ ಯಾರು ಮುಟ್ಟಿರಲ್ಲ, ಏನೂ ಮಾಡಿಲ್ಲ. ಇದುವರೆಗೂ ಅದು ಎಳ್ನೀರು ಹಾಕ್ಕೊಂಡು ಆ ದೀಪವನ್ನು ಹಚ್ಕೊಂಡು ಬರ್ತಾಯಿದ್ದೀವಿ. ತಾವೆಲ್ಲ ಈಗ ನೋಡ್ಬೋದು, ಹೋಗಿ ನೋಡಿ, ಈಗ ನೋಡ್ಬೋದು, ಪ್ರತ್ಯಕ್ಷವಾಗಿ ನಿಮ್ಮ ಮುಂದ್ಗಡೆನೇ ಎಳ್ನೀರು ಹಾಕಿ ದೀಪ ಹಚ್ತಾರೆ. ಆವಾಗ ಇವರು ಮಲೆ ಮಹದೇಶ್ವರೆಲ್ಲ ಒಂದೇ ಸಮಕಾಲೀನದವರು. ಆವಾಗ ನಾವು ನೀವೀಗೆಲ್ಲ ಫೋನಲ್ಲಿ ಹೆಂಗೆ ಮಾತಾಡ್ಕೋತೀವೋ, ಆಗಿನ ಕಾಲದಲ್ಲಿ ಅವರ ತಪೋಶಕ್ತಿಯಿಂದ, ಟೆಲಿಪತಿ ಅಂತಾರೆ ಅದು ಇಂಗ್ಲೀಷಲ್ಲಿ, ಅವ್ರ ತಪೋಶಕ್ತಿಯಿಂದ ಮನಸ್ಸಿಂದ ಮನಸ್ಸಿಗೆ, ಇವರ ಮನಸ್ಸಿಂದ ಅವರ ಮನಸ್ಸಿಗೆ, ಅವರ ಮನಸ್ಸಿಂದ ಇವ್ರಿಗೆ, ಧ್ಯಾನದಲ್ಲಿ ಕೂತ್ಕೊಂಡ್ರೆ ಅವ್ರ ಮನಸ್ಸಿಂದ ಇವ್ರಿಗೆ, ಇವ್ರಿಗೆ ಮನಸ್ಸಿಂದ ಇವ್ರಿಗೆ. ಆವಾಗ ಮಲೆ ಮಹದೇಶ್ವರ್ ಕೇಳ್ತಾರೆ, ನೀವೇನು ಸಾಧನೆ ಮಾಡಿದ್ದೀರಿ ಅಂತ ನಮ್ಮ ನೂರೊಂದೇಶ್ವರನ. ಆಗ ನಮ್ಮ ನೂರೊಂದೇಶ್ವರ ಹೇಳ್ತಾರೆ, ನಾನು ಏಕೋತ್ತರ ಶತಸ್ಥಲ ಸಾಧನೆ ಮಾಡಿದೆ ಅಂತ ಹೇಳ್ತಾರೆ. ಏಕಂದರೆ ಒಂದು, ಶತ ಅಂದರೆ 100, 101 ಸ್ಥಳ ಸಾಧನೆ ಮಾಡಿದ್ದೀನಿ ಅಂತ ಅವ್ರಿಗೆ ಹೇಳ್ತಾರೆ. 101 ಸ್ಥಳ ಅಂದರೆ ತಾವು ಎಳ್ನೀರಲ್ಲಿ ದೀಪ ನೋಡ್ಕೊಂಡ್ಬಂದ್ರಲ್ಲ ಗವಿ, ಆ ಥರ ಇಲ್ಲಿ 101 ಗವಿ ಇದೆ ಸುತ್ತಮುತ್ತಲು. ಈಗ ಒಂದು ಗವಿ ರೆಡಿ ಮಾಡ್ತಾ ಇದೀವಿ. ಈಗ ಅದು ಹೆಂಗದೆ ಅಂದರೆ, ಸ್ವಲ್ಪ ಒಳಗಡೆ ಹೋಗಿ ಕಷ್ಟ ಅಷ್ಟೇ. ಒಳಗಡೆ ಹೋದ್ಮೇಲೆ ದಾರ ಒಳಗೆ 10, 10, 20 ಜನ ನಿಂತ್ಕೋಬೋದು, ಅಷ್ಟು ದಾರ ಒಳಗೆ ಅಷ್ಟು ಚೆನ್ನಾಗದೆ. ಇಲ್ಲ ಒಂದು 500 ಮೀಟ್ರಲ್ಲಿ ಅದು. ಆವಾಗ ಮಲೆ ಮಹದೇಶ್ವರ ಏನು ಮಾಡ್ತಾರೆ ಅಂದರೆ, ಓ ಇವ್ರ ಶಕ್ತಿನ ಪರೀಕ್ಷೆ ಮಾಡಬೇಕಂತ 100 ಜನ ಶಿಷ್ಯದಿರ್ನ ಅವರು ವೇಷಭೂಷಣಗಳನ್ನ ಚೇಂಜ್ ಮಾಡಿಕೊಂಡು 100 ಜನ ಶಿಷ್ಯದಿರನ್ನ ಕರ್ಕೊಬರ್ತಾರೆ. ಯಾಕಂದರೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಹತ್ರ, ಅಲ್ಲಿಂದ 100 ಜನ ಶಿಷ್ಯರು. ನಮ್ಮ ಸ್ವಾಮಿಗಳು ಪ್ರತಿನಿತ್ಯ ಒಂದು ಊರಿಗೆ ಹೋಗೋದು ಒಂದೇ ಒಂದು ಮುದ್ದೆ, ಒಂದೇ ಒಂದು ಸೌಟು ಸಾಂಬಾರು. ನಮ್ಮ ನೂರೊಂದೇಶ್ವರು ಏನೋ ಭಿಕ್ಷಾಟನೆ ಮಾಡ್ಕೊಂಡು, ಜೋಳಿಗೆಗೆ ಭಿಕ್ಷಾಟನೆ ಮಾಡ್ಕೊಬಂದು ಧ್ಯಾನ ಪೂಜೆ ಎಲ್ಲ ಮುಗಿಸ್ಕೊಂಡು, ಅಲ್ಲೊಂದು ದೊಡ್ಡ ಬಂಡೆ ಇದೆ, ಆ ಸ್ಥಳದಲ್ಲಿ ಪ್ರಸಾದ ಮಾಡೋದು. ಈಗ ಅದನ್ನ ದೊಡ್ಡ ಕೊಳ ಸಣ್ಣ ಕೊಳ ಅಂತ ಕರಿತೀವಿ. ಅಲ್ಲಿ ಬಂದು ಪ್ರಸಾದ ಮಾಡೋದು. ಹಿಂಗೆ ಪ್ರತಿನಿತ್ಯ ಹೋದಂಗೆ, ದಿನನಿತ್ಯ ಹೋದಂಗೆ ಆವತ್ತು ಹಂಗೆ ಹೋಗಿದ್ರು, ಭಿಕ್ಷೆ ಮಾಡ್ಕೊಬಂದರು, ಪೂಜೆ ಮಾಡಿಕೊಂಡ್ರು, ಎಲ್ಲ ಮಾಡಿದ್ಮೇಲೆ ಪ್ರಸಾದ ಮಾಡ್ಬೇಕು ಹೋಗಿ. ಆದರೆ ಇವರು 100 ಜನ ಬಂದ್ಬಿಡ್ತಾರೆ. ಎಲ್ಲಿ ಅಲ್ಲಿ ಎಳ್ನೀರು ದೀಪ ಉರಿತದೆ ಅಲ್ಲಿ 100 ಜನ ಬಂದ್ಬಿಟ್ಟು, ಬುದ್ಧಿ ನಮಗೆ ತುಂಬ ಹೊಟ್ಟೆ ಹಸಿವು, ಪ್ರಸಾದ ನೀಡಿ ಅಂತಾರೆ. ಪ್ರಸಾದ ನೀಡಿಕೆ ಇವರು ಜೋಳಿಗೆ ಒಳಗಿರೋದು ಒಂದೇ ಒಂದು ಮುದ್ದೆ, ಒಂದೇ ಒಂದು ಸೌಟು ಸಾಂಬಾರು. ಆದರೆ ಇವರು ಒಂದೇ ನಿಮಿಷ ಯೋಚನೆ ಮಾಡಲ್ಲ, ಹೋಗಿ ಅಲ್ಲಿ ದೊಡ್ಡ ಕೊಳದಲ್ಲೆಲ್ಲ ಸ್ನಾನ ಪೂಜೆ ಮುಗಿಸ್ಕೊಂಡು ಬನ್ನಿ. ಸರಿ, ಎಲ್ಲರೂ ಹೋಯ್ತಾರೆ ಸ್ನಾನ ಪೂಜೆಗೆ. ಎಲ್ಲರ ಮನಸ್ಸು ಒಂದೊಂದು ಥರ. ಯಾಕಂದರೆ ಅವ್ರ ತಾವು ಏನೂ ಇಲ್ಲ, ರೇಷನ್ ಆಗಲಿ ಬೇಳೆ ಏನೂ ಇಲ್ಲ. ಈಗ ನಾವು 100 ಜನ ಇದ್ದೀವಿ, ಹೆಂಗೆ ನಮ್ಗೆ ಪ್ರಸಾದ ನೀಡ್ತಾರೆ ಅಂತ ಒಂದು ಮನಸ್ಸು. ಸರಿ, ಹೇಳವ್ರಲ್ವಾ ಹೋಗೋಣ ಅಂದ್ಬಿಟ್ಟು ಹೋದರು. ಹೋದ್ಮೇಲೆ ಎಲ್ಲ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡ್ರು. ಸ್ನಾನ ಪೂಜೆ ಮುಗಿಸ್ಕೊಂಡು ಎಲ್ಲ ಕೂತ್ಕೋತಾರೆ ಲೈನಾಗ. ಲೈನಕ್ಕೆ ಕುತ್ಕೊಂಡ್ಮೇಲೆ ಏನು ಮಾಡ್ತಾರೆ ಅಂದರೆ, ನಮ್ಮ ನೂರೊಂದು ಸ್ವಾಮಿಗಳು ಆ ಜೋಳಿಗೆ ಇತ್ತಲ್ಲ, ಆ ಜೋಳಿಗೆ ಒಳಗೆ ಒಂದೇ ಒಂದು ಮುದ್ದೆ, ಒಂದೇ ಒಂದು ಸೌಟು ಸಾಂಬಾರು ಇತ್ತಲ್ಲ, ಅವ್ರ ತಪಶಕ್ತಿಯಿಂದ ಅದನ್ನ ಅಕ್ಷಯ ಪಾತ್ರೆಯಾಗಿ ಪರಿವರ್ತನೆ ಮಾಡಿದ್ರು. ಅಕ್ಷಯ ಪಾತ್ರೆಯಾಗಿ ಪರಿವರ್ತನೆ ಮಾಡಿದ್ರೆ ಒಂದು ಮುದ್ದೆ ಎತ್ತರೆ ಇನ್ನೊಂದು ಮುದ್ದೆ ಅದರೊಳಗಿರ್ತಾಯಿತ್ತು. ಹಿಂಗೆ 100 ಜನಕ್ಕೂ ನೀಡಿ, 100 ಜನಕ್ಕೂ ನೀಡಿ ಅದರಲ್ಲೊಬ್ಬರು ತಾವು ಕುತ್ಕೊಳ್ಳಿ ಬುದ್ಧಿ ಅಂತ. ಅವ್ರ ಮನಸ್ಸೇನು, ಅವ್ರಿಗೈತೋ ಇಲ್ವೋ ಅಂತ. ಸರಿ, ಅವರು ಕೂತ್ಕೊಂಡ್ರು. ಕುತ್ಕೊಂಡ್ಮೇಲೆ ಇಷ್ಟಿಷ್ಟಪ್ಪ ಮುದ್ದೆ, ಶಿವ ಇಷ್ಟಿಷ್ಟಪ್ಪ ಮುದ್ದೆ, ಆ ಮುದ್ದೆ ತಿಂದರೆ ತಿರ್ಗಿ ಏನಾರು ಕೇಳಲೇಬೇಕಲ್ವ, ಖಾಲಿ ಆಗೈತದೆ ಅಂತ ಅವರ ಮನಸ್ಸು. ಆದರೆ ನಮ್ಮ ಮನೇಲಿ ನಾರ್ಮಲ್ಲಾಗಿ ಮಾಡಿ ನೀಡಿದರೆ ಖಾಲಿ ಆಗೋದು, ಅದು ಆ ತಪಶಕ್ತಿಯಿಂದ ಬಂದಂಥ ಮುದ್ದೆ. ಅದು ಮುರಿಯ ಮುರಿಯ ಆ ಮುದ್ದೆ ಹಂಗೆ ಇರೋದು ಹೊರತು ಖಾಲಿ ಆಯ್ತಿರಲ್ಲ. ಎಲ್ಲರ ಹೊಟ್ಟೆನೂ ತುಂಬಾಯಿತು. ಎಷ್ಟೇ ಪ್ರಸಾದ ಮಾಡಿದ್ರು ಮುದ್ದೆ ಖಾಲಿ ಆಗಲ್ಲ. ಆಗ ಮಲೆ ಮಹದೇಶ್ವರರು ಅವ್ರ ಪ್ರತಿರೂಪನವನ್ನು ತೋರಿಸಿ ಆವಾಗ ಅವರಿಗೆ ನಮ್ಮ 100 ಜನ ನಿಮ್ಮನ್ನು ಸೇರಿ 101 ಸ್ವಾಮಿಗಳು ಆಗಲಿ ಅಂತ ನಾಮಾಂಕಿತ ಕೊಡ್ತಾರೆ. ಯಾಕಂದರೆ ಆಗಿನ ಕಾಲದಲ್ಲಿ 101 ಜನಕ್ಕೆ ಪ್ರಸಾದ ನೀಡೋ ಶರಣರಿಗೆ 101 ಸ್ವಾಮಿಗಳಂತ ಹೆಸರು ಬಂದಿದ್ದು. ಆಗಿನವರೆಗೂ ಇಲ್ಲಿವರೆಗೂ 101 ಸ್ವಾಮಿಗಳಂತಲೇ ಹೆಸರು. ಆವಾಗ ಏನು ಮಾಡ್ತಾರೆ ಅಂದರೆ, ಇದೆಲ್ಲ ನಮ್ಮದು ಮೈಸೂರು ಪ್ರಾಂತ್ಯ ಅವಾಗ ಎಲ್ಲ ಇದು ಮೈಸೂರು ಮಹಾರಾಜರ ಕಿವಿಗೆ ಹೋಗಿ ಬಿದ್ದದೆ. ಈ 100 ಜನ ನೀವು ಇಷ್ಟು ಜನ ಬರ್ತೀರಿ, ಇಷ್ಟು ಜನ ಹೋಗಿ ಒಬ್ಬೊಬ್ಬರು ಹೇಳ್ತೀರಲ್ವ, ಇದು ಮೈಸೂರು ಮಹಾರಾಜರ ಕಿವಿಗೆ ಹೋಗಿ ಬಿದ್ದದೆ. ಇಂಥ ಸ್ಥಳದಲ್ಲಿ ಇಂಥ ಶರಣರು ನಮಗೆ ಅಕ್ಷಯ ಪಾತ್ರೆಯಿಂದ 100 ಜನಕ್ಕೆ ಪ್ರಸಾದ ನೀಡಿದ್ರೆ ಅಂತ ತಿಳಿದದೆ. ಮೈಸೂರು ಮಹಾರಾಜರು ಅವ್ರ ಶಕ್ತಿ ನಾನು ನೋಡ್ಬೇಕಪ್ಪ, ಕರ್ಕೊಬರ್ರಿ ಅಂತ ಸೈನಿಕರನ್ನ ಕಳಿಸವ್ರೆ. ಸೈನಿಕರು ಕಳಿಸ್ಮೇಲೆ ಸೈನಿಕರು ಬಂದು ಕರ್ಕೊಂಡು ಹೋಗವ್ರೆ. ಕರ್ಕೊಂಡು ಹೋದ್ಮೇಲೆ ಮೈಸೂರು ಮಹಾರಾಜರು ಕೇಳವ್ರೆ, ಯಾಕಂದರೆ ಅವಾಗೆಲ್ಲ ರಾಜರ ಆಳ್ಕೆ, ಏನಂತಂದರೆ ನಿಮ್ಮ ತಾವು ಅಕ್ಷಯ ಪಾತ್ರೆ ಇಂತೆಲ್ಲ ಕೊಡಿ ಅಂತ. ನಂತವು ಯಾವ ಅಕ್ಷಯ ಪಾತ್ರೆ ಇಲ್ಲ.
ಅಕ್ಷಯ ಪಾತ್ರೆ ಅಲ್ಲ, 100 ಜನ ಹಸು ಅಂತ ಬಂದರೂ ಅವ್ರಿಗೆ ಪ್ರಸಾದ ನೀಡದೆ ಹೊರತು ಅಂಥವು ಯಾವ ಅಕ್ಷಯ ಪಾತ್ರೆ ಇಲ್ಲ. ಎಷ್ಟೋ ಹೇಳ್ತಾರೆ, ಕೇಳಲ್ಲ ಮೈಸೂರು ಮಹಾರಾಜರು. ಆವಾಗ ಏನು ಮಾಡಿದ್ರಂದರೆ ಒಂದು ರೂಮ್ಗೆ ಕೂಡ ಹಾಕ್ಬಿಟ್ಟು ಮೆಣಸಿನ್ಕಾಯಿ ಹೊಗೆ ಹಾಕ್ಬಿಟ್ರು. ಮೆಣಸಿನ್ಕಾಯಿ ಹೊಗೆ ಹಾಕ್ಬಿಟ್ರೆ ಈ ರೂಮಲ್ಲಿ ಮೆಣಸಿನ್ಕಾಯಿ ಹೊಗೆ ಹಾಕಿದ್ರೆ ರಾಜ ಬೀದಿಲಿ ರಾಜ ಮೆರವಣಿಗೆಯಾಗಿ ಬರ್ತಾವ್ರೆ 101 ಸ್ವಾಮಿ. ಆಗ ಮೈಸೂರು ಮಹಾರಾಜರು ಹೋಗಿ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ, ಬುದ್ಧಿ ನಾನು ಮಾಡಿ ತಪ್ಪಾಯಿತು, ನನ್ನ ಕ್ಷಮಿಸ್ಬಿಡಿ ಅಂದ್ಬಿಟ್ಟು. ಆವಾಗ ಮೈಸೂರು ಮಹಾರಾಜರು ಈ ಮಠಕ್ಕೆ ಏನೇನು ಬೇಕು, ಕತ್ತಿ, ಗುಡಾಣಿ, ಈಗ ಮೈಸೂರು ಮಹಾರಾಜರು ಕೊಟ್ಟಂಥ ಕಂಠಿಯಾರ ಕತ್ತಿ ಈಗ ಒಳಗದೆ ನೋಡಿ, ಕತ್ತಿ ಎಲ್ಲನೂ ಕೊಡ್ತಾರೆ ಮೈಸೂರು ಮಹಾರಾಜರು, ಎಲ್ಲನೂ ಕೊಡ್ತಾರೆ. ಕೊಟ್ಟ ಮೇಲೆ ಅಲ್ಲಿಂದ ಬರ್ತಾರೆ. ಅಲ್ಲಿಂದ ಬಂದರೆ ದೇವಸ್ಥಾನ ಅಂತ ಮಠ ಕಟ್ಟಲಿಕ್ಕೆ ಸೂಕ್ತವಾದಂಥ ಜಾಗ ಅಲ್ಲ ಅದು. ಬುರ್ಜು ಬಂಡೆ ಅಂತ ಐತೆ, ಆ ಬುರ್ಜು ಬಂಡೆ ಮೇಲೆ ಬರ್ತಾರೆ. ಬಂದು ನೋಡಿದ್ರೆ ನಮ್ಮ ಮಠದ ನಡು ಸೊಂಟ್ರಲ್ಲಿ ದೊಡ್ಡ ಆಲದ ಮರ, ಆಲದ ಮರದ ಕೆಳಗೆ ಒಂದು ತಾತನೂ ಒಂದು ಅಜ್ಜಿ ಬಾಳ್ತಾ ಇರ್ತಾರೆ. ತಾತನೂ ಒಂದು ಅಜ್ಜಿ. ಓ, ಇಲ್ಲಿ ಯಾರೋ ಮನುಷ್ಯರು ಅವರೇ ಅಂದ್ಬಿಟ್ಟು ಅಲ್ಲಿಂದ ಬರ್ತಾರೆ. ಬಂದ ಮೇಲೆ ನೋಡ್ತಾರೆ ಅಜ್ಜಿ ತಾತ, ಅವ್ರಿಗೆ 85 ವರ್ಷ ತಾತ, 80 ವರ್ಷ ಅವ್ರ ಅಜ್ಜಿ ನೋಡ್ತಾರೆ. ಸರಿ, ಇಲ್ಲಿ ಮಠ ಕಟ್ಟೋಕ್ಕೆ ಸೂಕ್ತವಾದ ಜಾಗ ಅಂದ್ಬಿಟ್ಟು ಅವ್ರನ್ನ ಕೇಳ್ತಾರೆ, ನಿಮಗೆ ಒಂದು ಪುತ್ರ ಭಾಗ್ಯ ಕೊಡ್ತೀನಿ, ಆ ಮಗುವನ್ನು ನಮ್ಮ ಮಠಕ್ಕೆ ಮಠಾಧೀಶರಾಗಿ ಕೊಡ್ತೀರಾ ಅಂತ. ಆದರೆ ಆ ವಯಸ್ಸಿನಲ್ಲಿ ಒಂದು ಪುತ್ರ ಅಂದರೆ ಒಂದು ಆಸೆ ತಾನೆ, ಒಂದು ಮಗು ಅಂದರೆ ಆಗಲಿ ಬುದ್ಧಿ ಅಂತಾರೆ. ಅವ್ರ ತಪಶಕ್ತಿಯಿಂದ ಅವ್ರಿಗೆ ಪುತ್ರ ಜನನವಾಯ್ತದೆ. ಇವರು ಒಂದು 5 ವರ್ಷ ತಿರ್ಗಾ ಗವಿಗೆ ಓಡ್ತಾರೆ. ಒಂದು 5 ವರ್ಷ ಮಗು ಆಯ್ತದೆ. 5 ವರ್ಷ ಕಳೆದ ನಂತರ ತಿರ್ಗಾ ಬರ್ತಾರೆ. ಬಂದ್ಬಿಟ್ಟು ಮಗು ಕೊಡಿ ನನಗೆ, ಇನ್ನು ಸಾಕು ಈ ಜೀವನ, ನಾನು ಹೋಗಿ ಐಕ್ಯ ಆಗಬೇಕು, ಜೀವ ಸಮಾಧಿ ಆಗಬೇಕು ಅಂತ. ಅವ್ರೇನು ಮಾಡ್ತಾರೆ, ಒಂದು ಮಗು ಎತ್ತಿ ಒಂದು ಮಗುನ ನಾವು ಹೆಂಗೆ ಕೊಡೋದು, ಮಾತು ತಪ್ಪಿಡ್ತಾರೆ, ನಾವು ಕೊಡಲ್ಲ, ಮಠಕ್ಕೆ ಮಠಾಧೀಶರಾಗಿ ಸನ್ಯಾಸಿಯಾಗಿ ನಾವು ಕೊಡೋಲ್ಲ ಅಂತ. ಎಷ್ಟೋ ಕೇಳ್ತಾರೆ, ಕೇಳಲ್ಲ. ಸರಿ, ತಲೆ ಬಗ್ಸ್ಕೊಂಡು ನೋಡ್ತಾರೆ. ಸ್ವಲ್ಪ ದೂರ ಹೋದ್ಮೇಲೆ ಆ ಮಗು ಅಲ್ಲೇ ಸತ್ತೋಯ್ತದೆ. ಯಾಕಂದರೆ ಇವ್ರು ತಪಶಕ್ತಿಯಿಂದ ಜನವಾದಂಥ ಮಗು. ಆವಾಗ ಏನು ಮಾಡ್ತಾರೆ ಅಂದರೆ ನಮ್ಮ ತಾತ ಅಜ್ಜಿ ಎತ್ಕೊಂಡು ನೋಡೋಯ್ತಾರೆ, ಬುದ್ಧಿ ನಾವು ಮಾಡಿದ ತಪ್ಪಾಯಿತು, ನಮ್ಮನ್ನ ಮನ್ನಿಸ್ಬಿಡಿ, ನಿಮ್ಮ ಮಠಕ್ಕೆ ಮಠಾಧೀಶರಾಗಿ ಮಗುವನ್ನು ಕೊಡ್ತೀವಿ, ನೀವು ಈ ಮಗುಗೆ ಮರುಜೀವ ಕೊಡಿ ಅಂತ ಹೇಳ್ತಾರೆ. ಅವ್ರ ತಪಶಕ್ತಿಯಿಂದ ಆ ಮಗುಗೆ ಮರುಜೀವ ಕೊಟ್ಟು ಮರುಜೀವ ಕೊಟ್ಟು ಆವಾಗ ಈ ಮಠಕ್ಕೆ ಮಠಾಧೀಶರಾಗಿ ಮಾಡಿಬಿಟ್ಟು ಈ ಮಠವನ್ನೆಲ್ಲ ಸ್ಥಾಪನೆ ಮಾಡಿ, ಇಲ್ಲೊಂದು ಗವಿ ಇದೆ, ಆ ಗವಿಲಿ ಇದ್ಕೊಂಡು ಈ ಮಠ ಸ್ಥಾಪನೆ ಮಾಡ್ತಾರೆ. ಕೆಳಗಡೆ ಒಂದು ಗವಿ ಇದೆ. ಈ ಮಠವನ್ನೆಲ್ಲ ಸ್ಥಾಪನೆ ಮಾಡಿ ಆಮೇಲೆ ಆ ಮಗುವನ್ನು ಈ ಮಠಕ್ಕೆ ಮಠಾಧೀಶರಾಗಿ ಮಾಡಿ ಅವರು ಹೋಗಿ ಜೀವ ಸಮಾಧಿ ಆಗಬೇಕು. ಆವಾಗ ಈ ಅಜ್ಜಿ ತಾತ ಹೋಗಿ ಕೇಳ್ತಾರೆ, ಬುದ್ಧಿ ನೀವೇನೋ ಒಂದು ಮಗುವನ್ನ ಮಠಕ್ಕೆ ಮಠಾಧೀಶರು ಮಾಡಿಬಿಟ್ರಿ, ತಿರ್ಗಾ ಈ ಪರಂಪರೆ ಹೆಂಗೆ, ತಿರ್ಗಿ ಮುಂದಕ್ಕೆ ಹೆಂಗೆ, ಈಗ ಅವ್ರು ಮದುವೆ ಆಗಂಗಿಲ್ಲ, ತಿರ್ಗಾ ಈ ಮಠಕ್ಕೆ ಯಾರು ನಾವು ಮಡಿ ಹುಡ್ಕೋದು ಅಂದಾಗ ಅವ್ರಿಗೆ ಆಗ ಜ್ಞಾನೋದಯವಾಗಿ ಹೌದಲ್ವಾ ಅಂದ್ಬಿಟ್ಟು ಅವ್ರ ತಪಶಕ್ತಿಯಿಂದ ಆ ತಾತ ಅಜ್ಜಿಗೆ ಇನ್ನೊಂದು ಪುತ್ರ ಭಾಗ್ಯ ಕೊಡ್ತಾರೆ. ಪುತ್ರ ಭಾಗ್ಯ ಕೊಟ್ಟ ಮೇಲೆ ಒಬ್ಬರು ಮಠಕ್ಕೆ ಮಠಾಧೀಶರಾದ್ರ ಅಣ್ಣ, ತಮ್ಮವ್ರಿಗೆ ಮದುವೆ ಆಗ್ಬೋದು, ಒಂದು ಮ್ಯಾನೇಜರ್ ಥರ ಪಾತ್ಪತ್ತೆಗಾರರು ಅಂತಾರೆ. ತಿರ್ಗಾ ಅವ್ರಿಗೆ ಮದುವೆ, ಅವ್ರಿಗೆ ಇಬ್ಬರೇ ಗಂಡು ಮಕ್ಕಳು, ಇಬ್ಬರೇ ಗಂಡು ಮಕ್ಕಳು. ಒಬ್ಬರು ಮಠಕ್ಕೆ ಮಠಾಧೀಶರು, ಇನ್ನೊಬ್ಬರು ಮಠಕ್ಕೆ ಮ್ಯಾನೇಜರು. ತಿರ್ಗಾ ಅವ್ರಿಗಿಬ್ರಿಗೆ ಗಂಡು ಮಕ್ಕಳು. ಹಿಂಗೆ 13 ತಲೆಮಾರು ಹಿಂಗೆ ನಡ್ಕೊಬಂದಿದೆ. ಈ ಮಠಕ್ಕೆ ನಾವು ಈಗ 13ನೇ ಮಠಾಧಿಪತಿ. ಆವಾಗ ಈ ಮಠಕ್ಕೆ ಆ ಸ್ವಾಮಿಗಳನ್ನ ಮರಿ ಮಾಡಿಬಿಟ್ಟು ಅವ್ರು ಹೋಗಿ ಎಲ್ಲ ಮಾಡಿಬಿಟ್ಟು ಐಕ್ಯವಾಯ್ತಾರೆ. ಈ ಮಠದ ಮುಂದ್ಗಡೆ ಕಲ್ಯಾಣಿ ಕಟ್ಟದೆ. ಈ ಮಠ ಎಲ್ಲ ಸ್ಥಾಪನೆ ಮಾಡಿ ಕಟ್ಟಿ ಒಂದು 600 ವರ್ಷ ಆಗದೆ.
6 ವರ್ಷ.
ಈಗೆಲ್ಲ ಒಂದು ಸ್ವಲ್ಪ ಡೆಕೋರೇಷನ್ ಮಾಡಿ ನಮ್ಮ ಮಠದಲ್ಲಿ ಪ್ರತಿ ವರ್ಷವೂ ಮಹಾಶಿವರಾತ್ರಿ ನಮ್ಮ ಮಠದ ತಕ್ಕನಂಗೆ ವಿಜೃಂಭಣೆಯಿಂದ ಚೆನ್ನಾಗಿ ನಡೀತದೆ. ತುಂಬ ಜನ ಭಕ್ತಾದಿಗಳು ಬರ್ತಾರೆ. ಅಂದರೆ ಈಗ ಎಲ್ಲ ಕಡೆ ಮಾಡ್ಕೊಂಡಾರೆ, ಆಗ ಯಾವ ಕಡೆ ಅಂದರೆ ಎಲ್ಲ ಕಡೆಯೂ ಜನನೂ ಇಲ್ಲಿಗೆ ಬರ್ತಾಯಿದ್ದು. ಏನು ಮಾಡ್ತದೆ ಅಂದರೆ ಇಲ್ಲಿ ವಿಶೇಷತೆ ಏನಂದರೆ, ಇಲ್ಲಿ ಅವರೆಕಾಳು ಪದಾರ್ಥ ಮುದ್ದೆ. ತಾವು ರಾತ್ರಿ ಊಟ ಮಾಡಿದ್ರೋ ಇಲ್ವೋ,
ಉಪವಾಸ ಇದೆ ಸ್ವಾಮಿ.
ಉಪವಾಸ ಈಗ ಪ್ರಸಾದ ಮಾಡಿದ್ರ ಅವರೆಕಾಳು ಪದಾರ್ಥ ಮುದ್ದೆ, ಅದೇ ವಿಶೇಷತೆ ಇಲ್ಲಿ.
ನಾನು ಬೆಳಗ್ಗೆ ಮಾಡಿ.
ಮಹಾಶಿವರಾತ್ರಿ ಅಂದರೆ ಇಲ್ಲಿ ಸುತ್ತಮುತ್ತ ಹಳ್ಳಿ ನೂರೊಂದು ಸ್ವಾಮಿ ಬೆಟ್ಟದಲ್ಲಿ ಮಹಾಶಿವರಾತ್ರಿ ಅಂದರೆ ಅವ್ರಿಗೇನು ಖುಷಿನೋ ಎಲ್ಲ ಹೆಂಗೆ ಮಹದೇಶ್ವರನ ಬೆಟ್ಟಕ್ಕೆ ಪಾದಯಾತ್ರೆ ಮಾಡ್ಕೊಬರ್ತಾರೋ ಇಲ್ಲಿಗೂ ಪಾದಯಾತ್ರೆ ಮಾಡ್ಕೊಬರ್ತಾರೆ ಎಷ್ಟೋ ಜನ. ಇಲ್ಲಿ ತಗ್ಗಟ್ಟಿ ದಾರಿಯಿಂದ ಕಾಡು ದಾರಿಯಲ್ಲಿ ನಡ್ಕೊಂಡು ಬರ್ತಾರೆ, ಅವ್ರಿಗೇನು ಖುಷಿನೋ. ನಮ್ಮ ಮಠದಲ್ಲಿ ಈ ಶಿವರಾತ್ರಿ ಹೆಚ್ಚು ಕಮ್ಮಿ ಒಂದು 600, 700, 800, 700ನೇ ಶಿವರಾತ್ರಿ ಅಂದ್ಕೊಳ್ಳಿ ಇದು. ಆಗಿನ ಕಾಲದಿಂದಲೂ ಈಗಿನವರೆಗೂ ಶಿವರಾತ್ರಿನ ನಾವು ಮಾಡ್ಕೊಬರ್ತಾ ಇದ್ದೀವಿ. ನಮ್ಮಪ್ಪ ಮಹಾಶಿವರಾತ್ರಿ ಅಂದರೆ ಅದೊಂದು ಜಾಗರಣೆ. ಪ್ರತಿ ವರ್ಷವೂ ಹಿಂಗೆ ನಾಟಕ ಇದ್ದೇ ಇರ್ತದೆ, ಬಯಲು ನಾಟಕ ಯಾವುದೋ ಒಂದು. ಆದರೆ ಜನಗಳು ಯಾರೂ ನಿದ್ದೆ ಮಾಡಿಕ್ಕಿಲ್ಲ, ಎಲ್ಲ ಆ ನಮ್ಮಪ್ಪ ಭಗವಂತನ ನೆನೆಸ್ಕೊಂಡು ಧ್ಯಾನ ಮಾಡಿಕೊಂಡು ಇರಬೇಕು. ಹಾಗೆ ಪ್ರತಿ ವರ್ಷವೂ ಮಹಾಶಿವರಾತ್ರಿ ಹಿಂಗೆ ಜರೀತದೆ. ಹಾಗೆಯೇ ನಮ್ಮ ಮಠದಲ್ಲಿ ಯಾರೇ ಬರಲಿ, ಎಷ್ಟೇ ಜನ ಬರಲಿ, ಪ್ರತಿನಿತ್ಯವೂ ಪ್ರಸಾದ ಇದ್ದೇ ಇರ್ತದೆ. 23 ಜನ ಮಕ್ಕಳು ಓದ್ತವ್ರೆ. ಪ್ರತಿದಿನ ಎಷ್ಟೇ ಜನ ಬರಲಿ ಪ್ರತಿದಿನ ಪ್ರಸಾದ ಇದ್ದೇ ಇರ್ತದೆ.
ಉಳ್ಕೊಳ್ಳೋರ್ಗೂ ವ್ಯವಸ್ಥೆ ಐತೆ. ಖಂಡಿತ ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ, ಹಾಗೆಯೇ ನಿಮ್ಮಿಬ್ರಿಗೂ ಒಳ್ಳೇದು ಮಾಡಲಿ. ಆ ಭಗವಂತನ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ ಅಂತ ಆಶಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಶರಣಾರ್ಥಿ ಶಿವ.